ನಮಸ್ಕಾರ ವೀಕ್ಷಕರೇ, ರವಿ ದೊಡ್ಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿಯ ತಾಲೂಕಿನ ಸುಕ್ಷೇತ್ರ ಹುಲ್ಯಾಳ ಗ್ರಾಮದಲ್ಲಿ ಶ್ರೀ ಚಂದ್ರಗಿರಿ ದೇವಿಯ ಹಾಗೂ ಗುರು ಚಕ್ರವರ್ತಿ ಸದಾಶಿವ ಅಜ್ಜನವರ ಜಾತ್ರೆ ಮತ್ತು ರಥೋತ್ಸವ ಹಾಗೂ ಪಂತೆ ಸಾಗುವ ಮತ್ತು ಹೋಳಿಗೆ ಪ್ರಸಾದ ಸಾವಿರಾರು ಭಕ್ತರಿಂದ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ವೇದಮೂರ್ತಿ ಶ್ರೀ ಕೃಷ್ಣ ಮಹಾಸ್ವಾಮಿಗಳು ಅವರ ನೇತೃತ್ವದಲ್ಲಿ ಜರುಗಿದ ಜಾತ್ರಾ ಮಹೋತ್ಸವ. ಈ ಸಂದರ್ಭದಲ್ಲಿ ಅರ್ಚಕರು ಸೋಮಯ್ಯ ಹಿರೇಮಠ್, ಪಂಡಿತ್ ಕೋರಿ, ಅಪ್ಪಸಿ ಹುಗಾರ, ಪಂಡಿತ ಜುಲಪಿ, ಆದಿನಾಥ ದೊಡಮನಿ, ಬಾದಶಾ ಪಡಸಲಗಿ, ರಾಮಣ್ಣ ಮಂಡಾಗನಿ, ಬಸವರಾಜ ಮಂಡಾಗನಿ, ಈಶ್ವರ ಕೋರಿ, ಮುತ್ತಪ್ಪ ಬೂಮಾರ, ದುಂಡಪ್ಪ ಅಲಗುಂಡಿ, ಕುಶಾಲ ಮಾರನೂರ, ವಿದ್ಯಾನಂದ ಹಿರೇಮಠ, ಚಿದಾನಂದ ರೋಗಿ, ಸುರೇಶ ಕೋರಿ, ಅಡವಯ್ಯ ರೋಗಿ, ಪುಂಡ್ಲಿ ಕೋರೆ ಇದ್ರು. ವರದಿ ರವಿ ದೊಡಮನಿ, KARUNAD RATNA NEWS, Jamkhandi.
ಸರ್, ದಂಡಿಗೆ.
ಅಂತ ಹತ್ತೀರಿ ಕೊಡ್ತಾನ. ತಮ್ಮ ಇಲ್ರಿ, ಅಂದಿಟ ಒಂದು ಕಣ್ಣು ಹಚ್ತಾರು.
ಹಾಂ.
ಬರ್ರಿ, ನಿಂಗೆ ಹಂಡೆ ತಗೋರಿ ಏಕ.
ಬರ್ರಿ ತಮ್ಮ, ಬರ್ರಿ.
ಅಡಿಗೆ ತಗೋರಿ, ಅಡಿಗೆ.
ಅಲ್ಲಿದಾರ ಕಡೆ.
ಏನ್ ಹಚ್ಚತ್ತಾನ?
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜಯತು ಜಗಜ್ಜನನಿ.
ಏ ಇರ್ಲಿ ಬಿಡ್ರಿ, ಸಾಕು.
ಹರುವ ಹಾವಿನ ಗಂಡ, ಕೊಲ್ಲಾಪುರ ಮಾಯಿ ಗಂಡ, ನಮಸ್ಗಂಡ, ಹೋದ ಒಳ ಗಂಡ, ವಾದರ ಒಳ ಗಂಡ, ಚಾಡೆ ಒಳ ಗಂಡ, ಬಿಳಿಯಾಣಿ ಕಟ್ಟಿ ಮೆರೆಯುವಂತ ಸದಾಶಿವ ಸಾರವಾಡ ದೇಶ ನಿಂದೆ ಆಡಿದ್ರ ಹಲ್ಲು ಬರೀ.
ಇನ್ನೊಮ್ಮೆ ಹಾಕ. ಹಾಪ ಹಾ.
ಇಳಮದು ಎಂಬುವನ ಗುಣಕೈಟವರೆಂಬ ಅಸುರಗಳ ತಾಳಿ ಪುರುಷತ್ವವನ ಸಿಯುತ್ತಲಿ ಮಸ್ತಕವ ಹೋಳು ಶಾಸ್ತ್ರವ ಮಾಡಿದ ಪಾಲಾಕ್ಷಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ದುಷ್ಟ ಮಹಿಷಾಸುರನ ಅಷ್ಟದಿಕ್ಪಾಲಕರ, ದುಷ್ಟ ಮಹಿಷಾಸುರನ ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗಿ ದೇವರುಗಳು ಕಷ್ಟ ಪರಿಹರಿಸಲು ನಿಷ್ಠೆಯಿನ್ಮರ ಇಡಲು ಕೊಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಕಾರುಣ್ಯ ಮೃದಕರ ದೇವಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ ನೀಲಕಂದರ ನಿಗಮ ಗೋಚರ ಬಾಲಚ.
ವಾರಿಜೋದ್ಭವ ಶಿರವ ಹರಿದನು ಮಾರ ಹರ ಮಹಾದೇವಗೆ, ಘೋರ ಪಾಪವ ದೂರ ಮಾಡುವ ಶೂರ ಷಣ್ಮುಖನಯ್ಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ. ಸಂಪತ್ತೈತೆ, ಒಕ್ಕಲಿಗೇನ್ ಸಂಪತ್ತೈತೆ. ಮಳಿ ಚಳಿ ಸುಖಾಲ ಜೀವ ಜಲಪೀಡ ಐತೆ, ಜಲಪೀಡ. ರೋಗ ರುಜಿನ ಬರ್ತಾವ, ಅಂಜಬೇಡ್ರಿ, ಏನಾಗುದಿಲ್ಲ. ಎಲ್ಲ ಸಮಾಧಾನ ಅಡ್ಡಾಡ್ರಿ, ಯುವಕರೆಲ್ಲ ಸಮಾಧಾನ ಅಡ್ಡಾಡ್ರಿ. ಜಾತಿ ಭೇದ ಮಾಡ್ಬೇಡ್ರಿ ಮಕ್ಕಳ್ರ.
ಚಾಲು.
ಹರುವ ಹಾವಿನ ಗಂಡ, ಕೊಲ್ಲಾಪುರ ಮಾಯಿ ಗಂಡ, ನಮಸ್ಗಂಡ, ಹೋದವಳ ಗಂಡ, ಹೋದ್ರವಳ ಗಂಡ, ಚಾಡವಳ ಗಂಡ, ಬಿಳಿಯಾಣಿ ಕಟ್ಟಿ ಬರೆಯುವಂತ ಸದಾಶಿವ ಸಾರೂಢ ದೇಶ ನಿಂದೆ ಆಡಿದ್ರೆ ಹಲವರಿ ಮೂರು ಕುಂಡಿ ಕಪಾಲಿ ಬಚಾರಿ ಸಾಂಬ ಜೈ ನಮಃ. ಯಾವ ನಮ್ಮ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಹುಲ್ಯಾಳ ಗ್ರಾಮದ ಸದ್ಗುರು ಸದಾಶಿವ ಅಜ್ಜನವರ 51ನೇ ಜಾತ್ರಾ ಮಹೋತ್ಸವದ ಜಾತ್ರಾ ನಿಮಿತ್ತವಾಗಿ ಇದು ಅಂದಿನಿಂದ ಇಂದಿನ ತನ ನಮ್ಮದು ದಾಸೋಹದ ಮಠ, ಭಕ್ತರ ಮಠ, ಭಕ್ತರ ಸಂಪತ್ತಲ್ಲಿ ನಡೆದು ಈ ಮಠದೊಳಗೆ ಯಾವುದೋ ಆಸ್ತಿ ಅಂತಸ್ತುಗಳಿರುವುದಿಲ್ಲ. ಭಕ್ತರೇ ಒಂದು ಆಸ್ತಿ, ಭಕ್ತರಿಂದ ನಡ್ತಕ್ಕಂಥ ಬಂದತಿ. ಅಲ್ಲಿ ಹಿಡಿದು ಇಲ್ಲಿ ತನ ಯಾವುದೇ ಆದಂಥದ್ದನ್ನು ತೊಂದರೆಗಳನ್ನು ಯಾರೂ ಮಾಡಿಲ್ಲ, ಇನ್ನು ಮುಂದೂ ಮಾಡಂಗಿಲ್ಲ. ಭಗವಂತ ಸದಾಶಿವ ಹಿಂಗೆ ನಡೆಸ್ಕೊಂಡು ಬಂದಾನ. ಯಾವ ರೀತಿಪ್ಪ ಅಂತಂದ್ರೆ ಸತ್ಸಂಗತ್ತವ್ ನಿತ್ಸಂಗತ್ತವ್ ನಿತ್ಸಂಗತ್ತವ್ ನಿರ್ಮಲತವ್ ನಿರ್ಮಲತವ್ ಜೀವನ್ಮುಕ್ತ. ಇಲ್ಲಿ ಯಾವುದೇ ಜಾತಿ ಪಂಥಗಳಿಲ್ಲದ ನಡೆಸ್ಕೊಂಡು ಬಂದಾರ. ಎಲ್ಲರೂ ಒಂದಾಗಿ ಸೇರಿ ಮಾಡ್ಕೊಂಡ 51ನೇ ಜಾತ್ರೆ ಇಲ್ಲಿವರೆಗೆ ಮೊದಲು ನಮ್ಮ ತಂದೆಯವರು ಮಾಡ್ತಿದ್ರು, ಅವರು ಇಲ್ಲಿ ಹಿಡಿದು ನಡ್ಸ್ಕೊಂಡು ಬಂದರು. ಈಗ ಅವ್ರ ಲಿಂಗದಾಗ ಅಲ್ಲಿಂದ ನಾವು ನಡ್ಸ್ಕೊಂಡು ಹೊಂಟೀವು. ನಮ್ಮಿಂದ ಎಲ್ಲ ಭಕ್ತರ ಒಂದದಿಂದ ನಡ್ತಕ್ಕಂಥದ್ದಿದ ಇದು. ಭಕ್ತರು ಬಿಟ್ಟರೆ ಮತ್ತೊಂದಿಲ್ಲ. ಹಂಗೆ ನಡ್ಸ್ಕೊಂಡು ಬಂದಾನ ಸದಾಶಿವ ಮುತ್ಯ. ಚಂದ್ರಗಿರಿ ಎಲ್ಲರಿಗೂ ಸುಖ ಆಗಲಿ ಅಂತ ತಿಳ್ಕೊಂಡ.
ಮಾಲರ, ಇದು ಎಷ್ಟು ವರ್ಷದಿಂದ ನಡ್ಕೊಂಡು ಬಂದ ಜಾತ್ರೆ?
ಕಳೆದ 51 ವರ್ಷಗಳಿಂದ ಸದಾಶಿವಜ್ಜನವರ ಮತ್ತು ತಾಯಿ ಚಂದ್ರಗಿರಿ ತಾಯಿಯವರ ಈ ಒಂದು ಜಾತ್ರಾ ಮಹೋತ್ಸವ ಹುಲ್ಯಾಳ ಗ್ರಾಮದಲ್ಲಿ ನಡ್ಕೊಂಡು ಬಂದಿದೆ.
ಮತ್ತು ಏನೇನು ವಿಶೇಷತೆ ಊಟದ ವ್ಯವಸ್ಥೆ?
ಈ ಕಳೆದ 51 ವರ್ಷದಲ್ಲಿ ಪೂಜ್ಯ ಕೃಷ್ಣಯ್ಯಪ್ಪ ಅವರು, ಈಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಾಗಿರ್ತಕ್ಕ ಕೃಷ್ಣಯ್ಯಪ್ಪ ಅವರ ತಂದೆಯವರು, ಅವರು ನಡೆಸ್ಕೊಂಡು ಬಂದಿದ್ದರು. ಅವರು ಹೋದ ನಂತರ ಈ ಕಳೆದ 10ರಿಂದ 12 ವರ್ಷಗಳವರೆಗೆ ಕೃಷ್ಣಯ್ಯಪ್ಪ ಅವರು ಬಂದ ಮೇಲೆ ವಿವಿಧ ತೆರನಾಗಿ ಪ್ರತಿ ವರ್ಷ ಒಂದು ಬೇರೆ ಆದಂಥ ಒಂದು ಭೋಜನ ವ್ಯವಸ್ಥೆಯನ್ನು, ಪ್ರಸಾದ ವ್ಯವಸ್ಥೆಯನ್ನು ಭಾಳ ಅತ್ಯುತ್ತಮವಾದ ರೀತಿಯಲ್ಲಿ ಮಾಡ್ಕೊಂಡು ಬಂದಾರೆ. ಕಳೆದ 4-5 ವರ್ಷಗಳಿಂದ ಥರಥರವಾದಂಥ ಹೋಳಿಗೆ ಮತ್ತು ಜಿಲೇಬಿ, ಬಾಸುಂದಿ ಇಂಥವಂಥ ಸಪ್ರೇಟ್ ಆದಂಥ ಒಟ್ಟೆ ಈ ವರ್ಷ ಮಾಡಿದ ಮುಂದಿನ ವರ್ಷ ಮಾಡಂಗಿಲ್ಲ. ಬೇರೆ ಆದಂಥ ಪ್ರತಿ ವರ್ಷ ಹೊಸದಾದಂಥ ಒಂದು ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಪೂಜ್ಯರು ಈ ಗ್ರಾಮ ಅಷ್ಟೇ ಅಲ್ಲ, ಈ ಸುತ್ತಮುತ್ತ ಇರ್ತಕ್ಕಂಥ ಸಿದ್ದಾಪುರ, ಹುಲ್ಯಾಳ್, ಹುಣಸಿಕಟ್ಟೆ ಗ್ರಾಮಗಳಲ್ಲಿ ಇರ್ತಕ್ಕಂಥ ಸದ್ಭಕ್ತರು ಬಂದು ಅನ್ನ ಪ್ರಸಾದವನ್ನು ಸ್ವೀಕರಿಸುವಂಥ ಸುಮಾರು 5ರಿಂದ 10 ಸಾವಿರ ಜನಸಂಖ್ಯೆ ಅನ್ನ ಪ್ರಸಾದವನ್ನು ಪ್ರತಿ ವರ್ಷ ಸ್ವೀಕರಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮ ಈ ಭೋಜನದ ಮಾತು ಪ್ರಸಾದದಷ್ಟೇ ಅಲ್ಲದೆ ಪ್ರವಚನ ಕಾರ್ಯಕ್ರಮ ಒಂದು ತಿಂಗಳ ಪರ್ಯಂತ ಪ್ರವಚನ ಕಾರ್ಯಕ್ರಮವನ್ನು ಸಹ ಈ ಮಠದಲ್ಲಿ ಹಮ್ಮಿಕೊಳ್ಳಲಾಗುತ್ತೆ. ಶ್ರಾವಣ ಮಾಸ ಪ್ರಾರಂಭದಿಂದ ಅಂತ್ಯದವರೆಗೂ ಸಹ ಒಂದು ತಿಂಗಳ ಈ ಸಾರಿ ನಮ್ಮ ಈ ಒಂದು ಸದಾಶಿವಜ್ಜನವರ ಮಠದಲ್ಲಿ ಶ್ರೀ ಮಲ್ಲು ಗೆದ್ದಪ್ಪನವರನ್ನು ಶರಣರು ಒಂದು ತಿಂಗಳ ಹಾಗೂ 15 ದಿನಗಳವರೆಗೆ ಮೈಗೂರಿನ ಗುರುಪ್ರಸಾದ ಮಹಾಸ್ವಾಮಿಗಳು ಪ್ರವಚನವನ್ನು ನಡೆಸಿಕೊಟ್ಟು ಬಂದರು. ಅವರ ನಂತರ ಇವತ್ತು ಈ ಒಂದು ಮಂಗಲ ಕಾರ್ಯಕ್ರಮ ನಿನ್ನೆ ಮುಗಿದಿದೆ. ಇವತ್ತು ಮಹಾಪ್ರಸಾದ ಹಾಗೂ ರಥೋತ್ಸವ, ನಾಳೆ ಮುಂಜಾನೆ ವಿವಿಧ ಕ್ರೀಡೆಗಳು ಮತ್ತು ಪಂಕ್ತಿ ಇರ್ತದೆ. ಇವತ್ತು ರಾತ್ರಿ ಸಾಯಂಕಾಲ ನಾಟಕದ ಈ ಎಲ್ಲ ಕಾರ್ಯಕ್ರಮಗಳನ್ನು ಪೂಜ್ಯರ ಒಂದು ನೇತೃತ್ವದಲ್ಲಿ ಗ್ರಾಮದ ಸಕಲ ಸದ್ಭಕ್ತರು ಆಯ್ಕೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟು ಬಂದಿದ್ದಾರೆ.
ನಿಮ್ಮ ಹೆಸರು?
ಪಂಡಿತಪ್ಪ ಮಲ್ಲಪ್ಪ ದುಲ್ಪಿ.
ಚಕ್ರವರ್ತಿ ಸದಾಶಿವ ಅಜ್ಜರ ಜಾತ್ರೆ ನಿಮಿತ್ತವಾಗಿ 51ನೇ ಜಾತ್ರೆ. ಖರೆ ಬಬಲಾದಿ ಮಠ ಅಂದ್ರೆ ಪವಾಡ ಪುರುಷರು, ಪವಾಡ ಪುರುಷ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸ್ವಾಮಿಗಳು, ನಮ್ಮ ಶಾಖಾ ಮಠ ಹುಲ್ಯಾಳ. ಅವರು ಹುಲ್ಯಾಳದಾಗ ಮರಿಗುದ್ದಿ ಒಳಗೆ ಎಲ್ಲ ಪವಾಡ ಮಾಡಿ ಹೋದಂಥವ್ರು. ಅವ್ರ ಮಾರ್ಗದಾಗ ನಾವು ನಡೆದೀವು. ಅವರ ಮಗನಾದಂಥ ಕೃಷ್ಣಯ್ಯ ಮಹಾಸ್ವಾಮಿಗಳು ಇದನ್ನು ಮುಂದುವರ್ಸ್ಕೊಂಡು ಹೊಂಟಾರು. ವರ್ಷ ತೇರಿನ ಕಾರ್ಯಕ್ರಮ ಐತಿ ಇವತ್ತು. ಮತ್ತು ಎಲ್ಲ ಅದ್ಭುತ ಪಾಲಿಕೆ ಉತ್ಸವ ಆಗ್ತೈತಿ. ಮತ್ತು ಎಲ್ಲ ಹಿರಿಯರು ಕೂಡಿ, ಎಲ್ಲ ಎಲ್ಲ ಸಮುದಾಯದವ್ರು ಕೂಡಿ ನಮ್ಮ ಊರು ಜಾತ್ರೆ ಅದೃಷ್ಟ ಮಾಡ್ತಾರೆ ಅಂಥೇಳಿ ನಮ್ಮ ಎರಡು ಮಾತನ್ನು ಮಾತಾಡ್ತಾನು. ಸದಾನಂದ ಗುರುಲಿಂಗ ಹುಡುಗಿ ನಾವು ಮಾತಾಡ್ತೀವಿ.
ಇವತ್ತ ನಮ್ಮಲ್ಲಿ ಸದಾಶಿವಜ್ಜನವರು ತಾಯಿ ಚಂದ್ರಗಿರಿ ದೇವಿ ಜಾತ್ರೆ ಭಾಳ ವಿಜೃಂಭಣೆಯಿಂದ ಆಕತಿ. ಇವತ್ತು ದಾನಮ್ಮನ ಪುರಾಣ ಸಂಬಂಧ ಹೋಳ್ಗಿನ ಮಾಡ್ಬೇಕಂತೇಳಿ 5 ಕ್ವಿಂಟಲ್ ಬೆಳೆ ಹಾಕಿ ಹೋಳ್ಗೆ ಮಾಡಾಕತ್ತಾರ. ಊರೆಲ್ಲ ಊಟ ಸುತ್ತಮುತ್ತ ಗ್ರಾಮದವ್ರು ಎಲ್ಲರೂ ಬರ್ತಾರೆ. ಈಗ ಪಲ್ಲಕ್ಕಿ ಉತ್ಸವ ಇರ್ತೈತಿ. ಮಧ್ಯಾಹ್ನ ಮ್ಯಾಲ ಸಾಯಂಕಾಲ ತೇರು ಇರ್ತೈತಿ. ತೇರು ಮುಗಿದ ನಂತರ ರಾತ್ರಿ ಫಕೀರೇಶ್ವರ ನಾಟಕ ಸಂಘ ಬದಾಮಿ ಒಂದು ತಾಯಿ ಹಾಲು ವಿಷವಾಯಿತು ನಾಟಕ ಐತಿ. ಎಲ್ಲ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೀತಾವು. ನಾಳೆ ದಿನ ಸೈಕಲ್ ಸ್ಪೋರ್ಟ್ಸ ಪಂಕ್ತಿ ಕಾರ್ಯಕ್ರಮ ಇರ್ತೈತಿ. ಈ ರೀತಿ 3 ದಿನಗಳ ಕಾರ್ಯಕ್ರಮ ಇರ್ತೈತಿ. ಒಂದು ತಿಂಗಳ ಪರ್ಯಂತರ ಪ್ರವಚನ ನಡ್ಕೊಂಡು ಬಂದೈತಿ ಇಲ್ಲಿ ಮಠದಾಗ. ಮುಂದೆ 50 ವರ್ಷದಿಂದ ಜಾತ್ರೆ ಸತತ ಸಿದ್ದರಾಮೇಶ್ವರ ನೇತೃತ್ವದಾಗ ನಡೆದಿತ್ತು. ಅವರ ನಿಧನದಿಂದ ಅವ್ರ ಮಗ.
ಮತ್ತೆ ಮಾತಾಡಿ.
ತಾಯಿ ಶ್ರೀ ಚಂದ್ರಗಿರಿ ದೇವಿ ಹಾಗೂ ಸದಾಶಿವ ಅಜ್ಜನವರ ಜಾತ್ರಾ ಮಹೋತ್ಸವ ಇವತ್ತು 2025. ಸತತ 50 ವರ್ಷಗಳ ಯಶಸ್ವಿ ಈ ಜಾತ್ರೆಯನ್ನು ಕಂಡಂಥ ಈ ಮಠ ಇವತ್ತು 51ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಜಾತ್ರೆ ವಿಶೇಷತೆ ಏನಪ್ಪ ಅಂತಂದ್ರೆ, ಅತಿ ವಿಜೃಂಭಣೆಯಿಂದ ಎಲ್ಲರೂ ತನು ಮನ ಧನದಿಂದ ಆ ಜಾತಿ ಈ ಜಾತಿ ಯಾವುದೂ ಇಲ್ಲದ ಶಾಂತಿ ಸೌಹಾರ್ದತೆಯಿಂದ ಭಾವೈಕ್ಯತೆಯಿಂದ ಈ ಒಂದು ಜಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಳ್ತಾರೆ. ಮುಂಜಾನೆ ಈಗ ಪಲ್ಲಕ್ಕಿ ಉತ್ಸವ ನಡೀತೈತಿ. ಅದಾದ ನಂತರ ಈಗ 12:30 1 ಗಂಟೆ ನಂತರ ಪ್ರಸಾದ ಪ್ರಾರಂಭ ಆಕೈತಿ. ಈ ವರ್ಷ ದಾನಮ್ಮ ದೇವಿಯ ಒಂದು ಪುರಾಣ ಮಾಡಿದ್ದಕ್ಕಾಗಿ ಹೋಳಿಗೆ ಮಾಡ್ಬೇಕಂತೇಳಿ ಎಲ್ಲರ ಒಂದು ಅಭಿಪ್ರಾಯದಿಂದ 5 ಕ್ವಿಂಟಲ್ ಏನೈತಿ ಬ್ಯಾಳಿ, ಕಡ್ಲಿ ಬ್ಯಾಳೆಯ ಹೂರ್ಣ ಮಾಡಿ ಹೋಳಿಗೆಯನ್ನು ತಯಾರಿಸ್ತಿದ್ದಾರೆ ನಮ್ಮ ಊರಿನ ಎಲ್ಲ ತಾಯಂದಿರು, ಸಹೋದರಿಯರು ತಯಾರಿಸ್ತಿದ್ದಾರೆ. ಅದಾದ ನಂತರ ಸಾಯಂಕಾಲ 6 ಗಂಟೆಗೆ ವಿಜೃಂಭಣೆಯ ಮಹಾರಥೋತ್ಸವ ಇರ್ತದೆ. ಅದಕ್ಕೆ ಎಲ್ಲರೂ ಸುತ್ತಮುತ್ತಲಿನ ಸಿದ್ದಾಪುರ, ಹುಲ್ಯಾಳ ಎಲ್ಲರೂ ಅಗದಿ ಒಂದು ಉತ್ಸಾಹದಿಂದ ಈ ಮಹಾರಥೋತ್ಸವದಾಗ ಪಾಲ್ಗೊಳ್ತಾರೆ. ಅದಾದ ನಂತರ ರಾತ್ರಿ 10 ಗಂಟೆಗೆ ಏನೈತಿ, ಈ ನಮ್ಮ ಫಕೀರೇಶ್ವರ ನಾಟ್ಯ ಸಂಘ ಎಂಡಿಗೇರಿ ಅವರಿಂದ ಮಗ ಹೋದರೂ ಮಾಂಗಲ್ಯ ಬೇಕು ಎಂಬ ಸುಂದರ ಸಾಮಾಜಿಕ ನಾಟ್ಯವನ್ನು ಅಭಿನಯಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಈ ಒಂದು ನಾಟಕಕ್ಕೆ ಸಹಾಯ ಸಹಕಾರ ಪ್ರೋತ್ಸಾಹ ನೀಡಿ ಎಲ್ಲರೂ ಇದನ್ನು ಈ ವರ್ಷದ ಜಾತ್ರೆನೂ ಯಶಸ್ವಿಯಾಗಿ ನೆರವೇರಿಸ್ಕೊಡ್ಬೇಕಂತೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ ಕೇಳ್ಕೊತೀವಿ.
ಹೆಸರು?
ಬಾದ್ಶಾ ಪಡಸಲ್ಗಿ, ಸಾಕಿನ ಹುಲ್ಯಾಳ.